ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ mimicry Raj G P T. ಸ್ನೇಹಿತರೆ, ನಾನು ಇವತ್ತು ಗುಂಡ್ಲುಪೇಟೆಯಲ್ಲಿ ನಾನು ನೋಡಿದಂತಹ ಒಂದು ದೃಶ್ಯ ಇದು. ಏಕೆಂದರೆ ಒಂದು ಸಾಂಗ್ ಇದೆ ನೋಡಿ. ಓ ಅಯ್ಯ ದಮ್ಮಯ್ಯ ಧರ್ಮನೇ ತಾಯಿ ತಂದೆ, ಕಾಸೊಂದ ನೀಡು ಶಿವನೇ, ಕಾಸೊಂದ ನೀಡು ಶಿವನೇ ಅನ್ನುವಂತಹ ಈ ಒಂದು ಸುಂದರವಾದ ಗೀತೆ ನಮಗೆ ಎಷ್ಟು ಪದೇ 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 ಜ್ಞಾಪಕ ಬರುತ್ತೆ ಅಲ್ವಾ? ಹಾಗೆ ನಾವು ಇವತ್ತು ಗುಂಡ್ಲುಪೇಟೆಯಲ್ಲಿ ನೋಡಿದಂತಹ ದೃಶ್ಯ ನಿಜವಾಗ್ಲೂ ಕೂಡ ಮನ ಕಲಕುವ ರೀತಿ ಇತ್ತು. ಯಾಕೆಂದ್ರೆ ನೋಡಿ, ಆ ದೇವರು ಆ ಎರಡು ಕಣ್ಣುಗಳನ್ನು ಕಿತ್ಕೊಂಡು ಪಾಪ ಇಂಥ ಸುಂದರವಾದ ಕಂಠವನ್ನ ಕೊಟ್ಟಿರ್ತಕ್ಕಂಥದ್ದು ನಿಜವಾಗ್ಲೂ ಕೂಡ ಹೆಮ್ಮೆ ಪಡ್ತಕ್ಕಂಥದ್ದು. ನಿಜವಾಗ್ಲೂ ಕೂಡ ಭಗವಂತ ಒಂದಲ್ಲ ಒಂದು ರೀತಿಯಲ್ಲಿ ಏನಾದರೂ ಒಂದೊಂದು ಕೊರತೆ ಇಟ್ಟೇ ಇಟ್ಟಿರ್ತಾನೆ ಅನ್ನೋದಕ್ಕೆ ಇದೇ ಸಾಕ್ಷಿ ಅಂತ ಅನಿಸುತ್ತೆ. ಯಾಕೆಂದ್ರೆ ಇವರು ತಮ್ಮ ಕಂಠ ಧ್ವನಿ ಎಷ್ಟು ಚೆನ್ನಾಗಿದೆ ನೋಡಿ, ಎಷ್ಟು ಮಧುರವಾಗಿದೆ. ಆದ್ರೆ ಆ ವಾಯ್ಸನ್ನು ನಾನು ಮ್ಯೂಟ್ ಮಾಡಿದ್ದೇನೆ, ಹಾಗಾಗಿ ನನ್ನ ವಾಯ್ಸ್ ಓವರನ್ನು ಕೊಡ್ತಾ ಇದ್ದೇನೆ. ನಿಜವಾಗ್ಲೂ ಕೂಡ ಒಂದೊಂದು ಗೀತೆಯನ್ನು ಕೂಡ ಅದ್ಭುತವಾದಂತಹ ಗೀತೆಯನ್ನು ಹಾಡಿ ತಮ್ಮ ತುತ್ತಿನ ಚೀಲವನ್ನು ತುಂಬಿಸ್ಕೊಳ್ಳೋದಕ್ಕೆ ಪಾಪ ಹರಸಾಹಸ ಪಡ್ತಾ ಇದ್ದಾರೆ. ಒಂದು ರೋಡಿನ ರಸ್ತೆಯ ಬದಿಯಲ್ಲಿ ನಿಂತ್ಕೊಂಡು ಪಾಪ ಮೂರು ಜನ ನಾಲ್ಕು ಜನ ಈ ತರ ಒಂದು ಸಾಂಗನ್ನು ಹಾಡ್ತಾ ಇದ್ರು. ಹಾಗಾಗಿ ನಾವು ಕೂಡ ನಮ್ಮ ಸ್ನೇಹಿತರಿಂದ ಒಂದು ಹಣವನ್ನ ಸಂಗ್ರಹ ಮಾಡಿ ಇವರಿಗೆ ಕೊಟ್ಟಿದ್ದೇವೆ. ಅದನ್ನ ಕೊಟ್ಟಿದ್ದೇವೆ ಅಂತ ನಾವು ಕೂಡ ಹೇಳ ಹೇಳಬಾರ್ದು. ಅದು ಬಲಗೈಲಿ ಕೊಟ್ಟದ್ದು ಎಡಗೈ ಗೊತ್ತಾಗಬಾರ್ದು ಅಂತಕ್ಕಂತಹ ಒಂದು ಮಾತಿದೆ. ಹಾಗಾಗಿ ಇಂತಹ ಒಂದು ಪ್ರತಿಭಾನ್ವಿತ ಆ ಅಂಧ ಕಲಾವಿದರಿಗೆ ಸರ್ಕಾರದಿಂದ ಇನ್ನೂ ಕೂಡ ಅನೇಕ ರೀತಿಯಲ್ಲಿ ಆ ಗೌರವಗಳು, ಪುರಸ್ಕಾರಗಳು, ಸನ್ಮಾನಗಳು ಹರಸುವಂತಾಗಲಿ ಹಾಗೂ ಇಂತಹ ಒಂದು ಪ್ರತಿಭೆಗಳಿಗೆ ಒಂದು ಮಾಶಾಸನವನ್ನ ಕೊಡುವಂತಹ ನಿಟ್ಟಿನಲ್ಲಿ ಸರ್ಕಾರ ಗಮನಹರಿಸ್ ಗಮನ ಹರಿಸಬೇಕು ಅಂತ ನಾನು ಈ ಒಂದು ಸಂದರ್ಭದಲ್ಲಿ ಕೇಳ್ಕೊತಾ ಇದ್ದೇನೆ. ಹಾಗಾಗಿ ಇಂತಹ ಒಂದು ಪ್ರತಿಭಾನ್ವಿತ ಕಲಾವಿದರು ಆ ಧ್ವನಿಯ ಮುಖಾಂತರ ಹಲವಾರು ಕಿವಿಗ ಕರ್ಣಾನಂದವನ್ನು ಉಂಟು ಮಾಡುವಂತಹ ಆ ಗೀತೆಗಳನ್ನ ಹಾಡಿ ಆ ಮನ ರಂಜಿಸ್ತಾ ಇದ್ದಾರೆ. ಹಾಗಾಗಿ ಇಂತಹ ಕಲಾವಿದರು ಎಲ್ಲೇ ಸಿಕ್ಕರು ಕೂಡ, ರಸ್ತೆ ಬದಿಯಲ್ಲಿ ಸಿಕ್ಕರು ಕೂಡ, ರೈಲ್ವೆ ಸ್ಟೇಷನ್ ಸಿಕ್ಕಿದ್ರು ಕೂಡ, ಬಸ್ ಸ್ಟ್ಯಾಂಡ್ ಅಲ್ಲಿ ಸಿಕ್ಕಿದ್ರು ಕೂಡ ಇಂತಹ ಒಂದು ಪ್ರತಿಭೆಗೆ ತಾವು ಆ ತಮ್ಮ ಕೈಲಾದಷ್ಟು ಒಂದು ನೆರವನ್ನ ನೀಡಬೇಕು ಅಂತ ಈ ಮುಖಾಂತರ ಕೇಳ್ಕೊತಾ ಇದ್ದೀನಿ. ಯಾಕೆಂದ್ರೆ ಕಲೆ ಕಲಾವಿದ ಯಾರಪ್ಪನ ಮನೆ ಸೊತ್ತಲ್ಲ ಅಂತ ಆ ಹಿರಿಯ ನಮ್ಮ ಕನ್ನಡದ ವರನಟ ಡಾಕ್ಟರ್ ರಾಜ್ಕುಮಾರ್ ಅವರು ಹೇಳಿದ್ದಾರೆ. ಹಾಗಾಗಿ ಇಂತಹ ಒಂದು ಪ್ರತಿಭೆ ಆ ಇನ್ನೂ ಆ ಹಲವಾರು ರೀತಿಯಲ್ಲಿ ಇದ್ದಾರೆ. ಹಾಗಾಗಿ ಎಲ್ಲರೂ ಕೂಡ ಶುಭವಾಗಲಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ನಾನು ಮಾಡ್ತಾ ಇದ್ದೇನೆ. ಹಾಗಾಗಿ ನೋಡಿ, ಆ ಒಂದು ಎಷ್ಟು ಪಾಪ ಅವರ ಒಂದು ತುತ್ತಿನ ಚೀಲ ತುಂಬಿಸ್ಕೊಳ್ಳೋದಕ್ಕೆ ಏನೆಲ್ಲ ಹರಸಾಹಸ ಪಡ್ತಾ ಇದ್ದಾರೆ ಅಂತಕ್ಕಂತಹ ಒಂದು ಮಾತಿಗೆ ಇದೇ ಒಂದು ನಿದರ್ಶನ ಅಂತಕ್ಕಂತಹ ಒಂದು ಸಂದರ್ಭವನ್ನು ನಾನು ಇಲ್ಲಿ ಮೆಲುಕು ಹಾಕೋದಕ್ಕೆ ಇಷ್ಟಪಡ್ತೇನೆ. ಈ ಒಂದು ಪಬ್ಲಿಕಲ್ಲಿ ಇವತ್ತು ಮಳೆ ಇದ್ರೂ ಕೂಡ ಒಂದು ಅವರು ಪಾಪ ಇದನ್ನ ಬಿಟ್ಟರೆ ಪಾಪ ಇನ್ನೇನು ಮಾಡೋಕ್ಕಾಗಲ್ಲ ಅಂತಹ ಸಂದರ್ಭದಲ್ಲಿ ಪಾಪ ಇವರು ತಮ್ಮ ಜೀವನದ ಒಂದು ಏನೇ ಅರಮನೆ ಕಟ್ಸ್ಕೋಬೇಕು, ಬಿಲ್ಡಿಂಗ್ ಕಟ್ಸ್ಕೋಬೇಕು ಏನು ಅಂತ ಅಲ್ಲ, ಒಂದು ತುತ್ತಿನ ಚೀಲವನ್ನು ತುಂಬಿಸ್ಕೊಳ್ಳೋದಕ್ಕೋಸ್ಕರ ಪಾಪ ಈ ಒಂದು ರಸ್ತೆ ಬದಿಯಲ್ಲಿ ನಿಂತ್ಕೊಂಡು ಯಾವ ರೀತಿ ಹಾಡ್ತಾ ಇದ್ದಾರೆ ಅಂತಕ್ಕಂಥದ್ದು ನಿಜವಾಗ್ಲೂ ನಾನು ಇವತ್ತು ಕಂಡಂತಹ ದೃಶ್ಯ. ಏನೇ ಆಗ್ಲಿ ಆ ಭಗವಂತ ಆ ಎಲ್ಲರೂ ಕೂಡ ಒಳ್ಳೇದ್ ಮಾಡ್ಲಿ. ಇವರು ಕೂಡ ಒಳ್ಳೇದಾಗಲಿ ಅಂತಕ್ಕಂತಹ ನನ್ನ ಮನದಾಸೆ. ಹಾಗಾಗಿ ಇಂತಹ ಕಲಾವಿದರನ್ನು ನಾವೆಲ್ಲರೂ ಕೂಡ ಪ್ರೋತ್ಸಾಹ ಮಾಡೋಣ, ನಮ್ಮ ಕೈಲಾದಷ್ಟು ಸಹಾಯವನ್ನು ಮಾಡೋಣ ಸಹಾಯವನ್ನು ಮಾಡೋಣ ಮತ್ತು ಸಾಧ್ಯವಾದರೆ ಇವರಿಗೆ ಒಂದು ಯಾವ್ದಾದ್ರು ಮುಖಾಂತರದಲ್ಲಿ ಇವರಿಗೆ ಸರ್ಕಾರಕ್ಕೆ ಗಮನಕ್ಕೆ ತಂದು ಇವರಿಗೆ ಅಂತ ಒಂದು ಮಾಶಾಸನವನ್ನು ಕೊಡೋದಾಗಲಿ ಮತ್ತು ಇನ್ನಿತರ ಒಂದು ಸರ್ಕಾರದ ಸೌಲಭ್ಯಗಳನ್ನು ಕೊಡುವ ನಿಟ್ಟಿನಲ್ಲಿ ನಾವೆಲ್ಲರೂ ಕೈ ಜೋಡಿಸೋಣ ಅಂತಕ್ಕಂತಹ ಒಂದು ಮಾತನ್ನು ಹೇಳ್ತಾ, ಆ, ನೋಡಿ, ಆ, ರಸ್ತೆ ಬದಿಲಿ ಪಾಪ ಅವ್ರು ನೋಡ್ತಾ ಇದ್ರೆ ನಿಜವಾಗ್ಲೂ ಕೂಡ ಮನ ಕಲುಕ್ತದೆ. ಹಾಗಾಗಿ ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ಧನ್ಯವಾದಗಳು, ನಮಸ್ಕಾರ.